ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಕೃಷ್ಣ ಎನಬಾರದೆ. ಭಗವದ್ ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಶ್ಲೋಕದ ಬಗ್ಗೆ ನೋಡುವುದಾದರೆ, ಯಂ ಲಬ್ಧ್ವಾ ಚಾಪರಂ ಲಾಭಂ ಮನ್ಯತೆ ನಾಧಿಕಂ ತತಃ ಯಸ್ಮಿನ್ ಸ್ಥಿತೋ ನ ದುಃಖೇನ ಗುರುಣಾಪಿ ವಿಚಾಲ್ಯತೆ. ಈ ಶ್ಲೋಕದ ಅರ್ಥ ದೇವರು ಹೇಗೆ ಹೇಳಿದ್ದಾರಂದರೆ, ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ ನಂತರ, ಅಂದರೆ ಸಾಕ್ಷಾತ್ಕಾರವನ್ನು ಸಿದ್ಧಿ ಮಾಡಿಕೊಂಡ ನಂತರ ಅದಕ್ಕಿಂತಲೂ ಮಿಗಿಲಾದ ಲಾಭದ ವಿಷಯ ಬೇರೆ ಯಾವುದೂ ಇಲ್ಲ ಎಂದು ಹೇಳ್ತಾರೆ ದೇವರು. ಆ ಒಂದು ವಿಷಯ, ಈ ಒಂದು ಪರಮಾತ್ಮನ ಸಾಕ್ಷಾತ್ಕಾರ ಅಂದರೆ ದೇವರಲ್ಲಿ ಮನಸ್ಸು ಕೊಟ್ಟು ಆ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸುವಂಥ ಸ್ವಲ್ಪ ಒಂದು ಪ್ರಯತ್ನದಲ್ಲಿ ನಾವಿದ್ದೇವಂದರೆ ನಮ್ಮ ಕಷ್ಟಗಳು ದಿನ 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 ದಿನವೇ ಪರಿಹಾರ ಮಾಡ್ತಾ ಇರ್ತಾನೆ ಭಗವಂತ. ಆ ಒಂದು ದಿವಸದಲ್ಲಿ ನಿಮಗೆ ಸುಖ ತುಂಬ ಕಾಣ್ತದೆ. ದೇವರು ನನ್ನೆಲ್ಲ ಕಷ್ಟವನ್ನು ಪರಿಹಾರ ಮಾಡಿದ, ನಾನು ಮಾಡಿದ ಪ್ರಾರ್ಥನೆ ಫಲವಾಗಿ. ಆ ಒಂದು ಪ್ರಾರ್ಥನೆ ಮಾಡುವಾಗ ದೇವರನ್ನು ದೇವರ ಚಿತ್ತ ನೆಟ್ಟಿರುವಾಗ ನಮ್ಮ ಕಷ್ಟಗಳನ್ನು ಹೇಳಿಕೊಳ್ಳೇಬಾರ್ದು ನಾವು. ಯಾಕೆಂದರೆ ದೇವರಿಗೆಲ್ಲ ಗೊತ್ತಿರ್ತದೆ, ಅವನಿಗೆ ಗೊತ್ತಿಲ್ಲದಿದ್ದು ಯಾವುದಪ್ಪ? ನಾವು ತಿಳಿದುಕೊಳ್ಳು, ನಾವು ಹೇಳೋದು ಅಯ್ಯೋ ನಂದು ಆ ಕಷ್ಟ ಪರಿಹಾರ ಮಾಡು, ನಂದು ಈ ಕಷ್ಟ ಪರಿಹಾರ ಮಾಡು, ಯಾವುದೂ ಕೇಳಬೇಡಿ, ಯಾವುದೂ ಕೇಳಬೇಡಿ. ಪರಮಾತ್ಮ ಪ್ರತಿದಿನ ನಿನ್ನಲ್ಲಿ ಒಂದು 10 ನಿಮಿಷವಾದರೂ ಮನಸ್ಸು ನಿಲ್ಲಿಸುವಂಥ ಒಂದು ಪ್ರಯತ್ನವನ್ನು ನನಗೆ ಮಾಡಲಿಕ್ಕೆ ಸಹಾಯ ಮಾಡಪ್ಪ, ಆ ಪ್ರಯತ್ನದಲ್ಲಿ ನಾನಿದ್ದೇನೆ, ನಿನ್ನತ್ತ ಚಿತ್ತ ನೆಡಲಿಕ್ಕೆ, ಪರಮಾತ್ಮನತ್ತ ಚಿತ್ತ ನೆಡಲಿಕ್ಕೆ ಒಂದು 5 ನಿಮಿಷ ನನಗೆ ಸಹಾಯ ಮಾಡಪ್ಪ ದೇವರೇ. ಹಾಗೆ ಬೇಡಿ, ಹಾಗೆ ಬೇಡಿಕೊಳ್ಳುವ. ನಾನು ದಿವಸ ಪ್ರತಿನಿತ್ಯ ಇಷ್ಟು ವರ್ಷದ ಭಗವದ್ಗೀತೆ ಪಠಣದಲ್ಲಿ ನಾನು ಅದು ಕಲೀಲಿಕ್ಕೆ ನಂಗೆ ಇಷ್ಟು ವರ್ಷ ಬೇಕಾಯ್ತಪ್ಪ. ಅದನ್ನು ಈಗ ನಿಮಗೆಲ್ಲ ಹೇಳಿಕೊಟ್ರೆ ನೀವು ಬೇಗ ಕಲಿತುಕೊಳ್ತೀರಿ. ಮಕ್ಕಳಿಂದ ಹಿಡಿದು ಮಧ್ಯಪ್ರಾಯದವರಿಂದ ಹಿಡಿದು ನಮ್ಮಂಥ ವಯಸ್ಸಾದವರು ಕೂಡ. ಅಲ್ಲಿಯವರೆಗೆ ನಮಗೆ ಬುದ್ಧಿ ಬರುವುದಿಲ್ಲ. ಒಂದು ಒಳ್ಳೆಯ ದೇವಿ ಅಪರಾಧ ಕ್ಷಮಾಪಣ ಸ್ತೋತ್ರಂ ಅಂತ ಒಂದು ಇದೆ, ಅದು ಶಂಕರಾಚಾರ್ಯರೇ ಒಂದು ರಚನೆ ಮಾಡಿದ್ದು. ಆ ಒಂದು ಒಂದು ಪದ್ಯದ ರೂಪದಲ್ಲಿ ಒಬ್ಬರು ಅದನ್ನು ಧರ ಬೇಂದ್ರೆಯವರು ಕನ್ನಡಕ್ಕೆ ಅದನ್ನು ಅನುವಾದಿಸಿದ್ದಾರೆ, ದೇವಪರಾಧ ಕ್ಷಮಾಪಣಾ ಸ್ತೋತ್ರ. ಅದನ್ನು ನೀವು ಕೇಳಬೇಕು. ಅದನ್ನು ಕೇಳಿದರೆ ಕಣ್ಣಲ್ಲಿ ನೀರು ಬರ್ತದೆ. ನಾವು ಏನು ಮಾಡಿದ್ದೇವೆ, ದೇವರಿಗೋಸ್ಕರ ಏನು ಮಾಡ್ತಾ ಇದ್ದೇವೆ? ಏನು ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಬರೀ ಕೇಳೋದು. ನನಗೆ ಆ ಕಷ್ಟ, ನನಗೆ ಈ ಕಷ್ಟ, ನನಗದು ಬೇಕು, ನನಗಿದು ಬೇಕು, ಒಂದೇ ಎರಡೇ ಎಷ್ಟು ಪಟ್ಟಿಗಳು ನಮ್ಮದು. ಅದನ್ನು ಮಾಡದೆ ಭಗವಂತನಲ್ಲಿ ನಮ್ಮ ಚಿತ್ತವನ್ನು ನೆಡಲಿಕ್ಕೆ, ನಾವು ಚಿತ್ತವನ್ನು ಅವನಲ್ಲಿಯೇ ನೆಟ್ಟು, ನೀನು ಬೇಕು ನನಗೆ, ನೀನು ಬೇಕು ನನಗೆ, ಹೇಗೋ ನಾನು ಬಂದೆ, ಬಂದು ನನ್ನಿಂದಾದ ಒಂದು ಎಲ್ಲ ಕರ್ತವ್ಯಗಳನ್ನು ಸಾಧಾರಣವಾಗಿ ಪೂರೈಸಿದ್ದೇನೆ, ಪಾಪ ಮಾಡಿದ್ದೇನೆ, ಪುಣ್ಯ ಕಮ್ಮಿ ಮಾಡಿದ್ದೇನೆ, ಒಳ್ಳೆ ಕೆಲಸ ಕಮ್ಮಿ ಮಾಡಿದ್ದೆ, ಕೆಟ್ಟ ಕೆಲಸ ತುಂಬ, ಎಲ್ಲವನ್ನು ನೋಡಿಕೊಂಡು ನನ್ನ ಸಹಿಸಿಕೊಳ್ತೀಯಲ್ಲ ಭಗವಂತ, ಈಗ ನನ್ನನ್ನು ನಿನ್ನ ಹತ್ರಕ್ಕೆ ಒಂದು ನಿನ್ನ ಮನಸ್ಸು ಕೊಡಲಿಕ್ಕೆ ಒಂದು 5 ನಿಮಿಷ ನನಗೆ ಸಹಾಯ ಮಾಡಪ್ಪ. ನನಗೆ ನಿನ್ನನ್ನು ನೆನೆಬೇಕು, ನಿನ್ನಲ್ಲಿ ನನ್ನ ಕಷ್ಟವನ್ನು, ನನ್ನ ಮನಸ್ಸಿನ ಕಷ್ಟವನ್ನು ನೀನೇ ಎಲ್ಲದರ ಪರಿಹರಿಸ್ತೀಯಲ್ವ. ಯಾವುದೇ ಒಂದು ಗುಟ್ಟನ್ನು ದೇವರಲ್ಲಿ ಹೇಳಿ, ಯಾವುದೇ ಪಾಪ ಮಾಡಿರಲಿ ನಾವು ಯಾರ ಹತ್ರ ಹೇಳಿಕೊಳ್ಬೇಡಿ, ದೇವರಲ್ಲಿ ಹೇಳಿ, ನಾನು ಇಂತಿಂಥ ಪಾಪ ಮಾಡಿದ್ದೆ, ಇಂತಿಂಥ ಪಾಪ ಮಾಡಿದ್ದೆ, ಇಂಥ ಕೆಟ್ಟ ಕೆಲಸ ಮಾಡಿದ್ದೇನೆ, ಕ್ಷಮೆ ಕೊಡಪ್ಪ ಭಗವಂತ. ಅದಕ್ಕೆ ಬೇಡಿ, ಅದನ್ನು ಬೇಡಿ. ಅದು ಬಿಟ್ಟು ಸಂಸಾರಕ್ಕೋಸ್ಕರ, ಬಂಧುಗಳಿಗೋಸ್ಕರ, ಯಾರೋಗೋಸ್ಕರ, ನಿಮಗೋಸ್ಕರ ಯಾವುದನ್ನು ಬೇಡಬೇಡಿ. ಇಂಥ ಮೋಕ್ಷದ ದಾರಿಯನ್ನು ಬೇಡೋಣ, ಮುಕ್ತಿಯ ದಾರಿಯನ್ನು ಬೇಡೋಣ. ಪರಮಾತ್ಮನಲ್ಲಿ ಚಿತ್ತ ನೆಡಲಿಕ್ಕೆ, ಒಂದು ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಳ್ಳಲಿಕ್ಕೆ ಅಂಥ ದಾರಿಯನ್ನು ಹುಡುಕಲಿಕ್ಕೆ ದೇವರ ಹತ್ರ ಬೇಡುವ. ಆಗ ನೋಡಿ, ಆಗ ಏನಾಗ್ತದೆ ಅಂದರೆ ದಿನ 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 ನಿಮ್ಮ ಕಷ್ಟ ಕಳೆಯುತ್ತಾ ಬರ್ತದೆ. ನಿಮಗೆ ಆಗ ಸಂಸಾರದ ಪ್ರಪಂಚದ ಎಲ್ಲ ಒಂದು ಕೆಲಸ, ಒಂದು ಏನೇ ಒಂದು ಇದು ಆಗು ಹೋಗುಗಳು ಎಲ್ಲವೂ ಸಣ್ಣದಾಗಿ ಕಾಣ್ತದೆ, ಸುಲಭವಾಗಿ ಕಾಣ್ತದೆ. ಯಾಕೆಂದರೆ ನಿಮ್ಮ ಕಷ್ಟವೆಲ್ಲ ಪರಿಹಾರ ಮಾಡಿರ್ತಾನೆ ಭಗವಂತ. ಆಗ ಎಲ್ಲವೂ ಸುಲಭವಾಗಿ ನೀವು ನಿರಾಳವಾಗ್ತೀರಾ. ಆ ಪರಿಸ್ಥಿತಿಯಲ್ಲಿ ನನ್ನನ್ನು ದೇವರು ಇಟ್ಟ ಈಗ ನೋಡಿ, ನನಗೆ ಈಗ ಸಿಕ್ಕಿತದು, ಆ ಒಂದು ಪರಿಸ್ಥಿತಿ ನನಗೆ ಸಿಕ್ಕಿತು. ನನಗೆ ಯಾವುದೇ ತಳಮಳ ಇಲ್ಲ, ನನಗೆ ಯಾವುದೇ ಒಂದು ಸಂತೋಷ ಜಾಸ್ತಿ ಆಗುವುದಿಲ್ಲ, ಒಂದು ದುಃಖ ಜಾಸ್ತಿ ಆಗುವುದಿಲ್ಲ, ಯಾವುದಕ್ಕೂ ತಳಮಳಗೊಳ್ಳಲಾರ ನಾನು. ಎಲ್ಲ ಭಗವಂತನ ದಯೆ ಅಂತ ತಿಳಿತೇನೆ. ಆ ಒಂದು ಪರಿಸ್ಥಿತಿಗೆ ನನಗೆ ಭಗವಂತ ತಂದಿಟ್ಟಲ್ಲ. ಎಷ್ಟು ಖುಷಿಯಲ್ಲಿದ್ದೇನೆಂದರೆ ಎಷ್ಟು ಆರಾಮ, ಹತ್ತಿಯಂತೆ ಹಗುರವಾಗಿದ್ದೇನೆ ನಾನು. ಹತ್ತಿಯಷ್ಟು ಒಂದು ಹತ್ತಿಯನ್ನು ಹೇಗೆ ಹಿಡ್ಕೊಂಡ್ರೆ ನೀವು ಒಂದು ಸಣ್ಣ ತುಂಡು ಹತ್ತಿಯನ್ನು ಅಷ್ಟು ಎಷ್ಟು ಹಗುರವಾಗಿರ್ತದಲ್ವಾ, ಆ ಹತ್ತಿಯಷ್ಟು ಹಗುರವಾಗಿದ್ದೇನೆ ನಾನು. ಅದಕ್ಕೆ ನಿಮಗೆಲ್ಲ ಹೇಳೋದು, ಇದಕ್ಕಿಂತ ದೊಡ್ಡ ಲಾಭ ಯಾವುದಿದೆ? ಯಾವುದಿದೆ ನನಗೆ ಹೇಳಿ. ಇನ್ನು ಈಗ ಹೇಳಿ ಯಾವುದಿದೆ? ಯಾವುದೂ ಇಲ್ಲ, ಯಾವುದೂ ಇಲ್ಲ. ಈ ಒಂದು ಭಗವತ್ ಸಾಕ್ಷಾತ್ಕಾರ ಆಗ್ತದಲ್ಲ ನಮಗೆ, ಆಗ ಯಾವುದೇ ರೀತಿಯ ಸಹಿಸಲಾಗದ ದುಃಖ ಬಂದರೂ ಅದರಿಂದ ವಿಚಲಿತನಾಗುವುದಿಲ್ಲ, ಸುಖ ಬಂದರೂ ಅದರಿಂದ ವಿಚಲಿತನಾಗುವುದಿಲ್ಲ. ಏಕಾಗ್ರತೆ ಇರ್ತದೆ ಮನಸ್ಸಿನಲ್ಲಿ, ದೃಢ ಮನಸ್ಸಿರ್ತದೆ. ಹಾಗೆ ಸಂಕಲ್ಪದಿಂದ ಉಂಟಾಗುವ ಎಲ್ಲ ಆಸೆಗಳು ನಿಶೇಷವಾಗಿ ಕಾಮನೆಯ ಲವಲೇಶವೂ ಇಲ್ಲದ ರೀತಿಯಲ್ಲಿ ಮನಸ್ಸನ್ನು ಇಂದ್ರಿಯಗಳನ್ನು ತನ್ನ ವಶದಲ್ಲಿಟ್ಟುಕೊಂಡು ನಾವು ಆ ಸ್ಥಿತಿಗೆ ಬರ್ತೇವಲ್ಲ, ಯಾವುದೇ ಇರುವುದಿಲ್ಲ. ಸಂಕಲ್ಪ ಅಂದರೆ ಗೊತ್ತಾಯ್ತಲ್ಲ, ನಂಗೆ ಅದಾಗಬೇಕು, ನಂಗೆ ಇದಾಗಬೇಕು, ನಂಗೆ ಇವತ್ತು ಇದಾಗಬೇಕು, ಏನೋ ಹರಕೆ ಕಟ್ಟಿಕೊಳ್ಳೋದು, ಏನೋ ಒಂದು ಶ್ಲೋಕ ಹೇಳುವುದು, ಇಷ್ಟು ಹೇಳ್ತೇನೆ ಅಷ್ಟು ಮಾಡ್ತೇನೆ. ದೇವರಿಗೆ ಆ ಲೆಕ್ಕಾಚಾರ ಬೇಕಾಗಿಲ್ಲ. ಆದ್ದರಿಂದ ಆ ಅಭ್ಯಾಸವನ್ನು ಮಾಡಿಕೊಳ್ತಾ ಇರಬೇಕು. ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಅಭ್ಯಾಸವನ್ನು ಮಾಡುತ್ತಾ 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 ಏಕಾಗ್ರತೆಯಿಂದ ಮನಸ್ಸನ್ನು ಪರಮಾತ್ಮನಲ್ಲಿ ಸ್ಥಿರಗೊಳಿಸಿಕೊಳ್ಳಬೇಕು. ಸದಾ ಕಾಲ ಪರಮಾತ್ಮನ ಹೊರತು ಬೇರೆ ವಿಷಯವನ್ನು ಸ್ವಲ್ಪವೂ ಚಿಂತಿಸದೇ ಇರ್ಬೋದೇ ಆಗ್ತದ ಅದು? ಈಗ ನಾವು ಮಾನವ ಸಹಜ ಗುಣದಲ್ಲಿ ನಮ್ಮ ದೈನಂದಿನ ಕಾರ್ಯದಲ್ಲಿ ಒಂದು ಕ್ಷಣ, ಎರಡು ಕ್ಷಣ, ಒಂದು ಅರ್ಧ ಗಂಟೆ ಎಲ್ಲಿಯೋ ನೆನಪು ಹೋಗ್ತದೆ, ದೇವ್ರ ನೆನಪು ಹೋಗ್ತದೆ ನಮಗೆ. ಯಾವುದೋ ಕೆಲಸದಲ್ಲಿದ್ದಾಗ ಯಾರೋ ಹತ್ರ ಪುನಃ ಆ ಸ್ಥಿತಿಯಿಂದ ಹೊರಗೆ ಬರಬೇಕು ನಾವು. ಗೋವಿಂದ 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 ಮನಸ್ಸಿನಲ್ಲೇ ಅಂದುಕೊಳ್ಳಿ. ಯಾಕೆ ಅದಾಗ್ತದೆ? ಹೀಗೆ ಮಾಡ್ತಾ ಇದ್ದರೆ ಖಂಡಿತ ಆ ಒಂದು ಲಾಭವನ್ನು ನಾವು ಪಡೆದುಕೊಳ್ಳಬಹುದು. ಅಂಥ ಲಾಭ ಎಲ್ಲಿಯೂ ಇಲ್ಲ. ಈ ಪ್ರಪಂಚದ ಉದ್ದೇಶ ಪ್ರಯೋಜನಗಳೇನು? ಕೇವಲ ಓಡಾಟ, ಹೊಡೆದಾಟ, ತೊಳಲಾಟ ಮಾತ್ರವಾ ಈ ಪ್ರಪಂಚಕ್ಕೆ ಬಂದ ಉದ್ದೇಶ ನಮ್ಮದು? ಸುತ್ತಿ ಸುತ್ತಿ ಹೊಟ್ಟೆ ತುಂಬಿಸಿಕೊಳ್ಳುವುದು. ಪ್ರಾಣಿ ಪಕ್ಷಿಗಳಿಗಿಂತ ಹೆಚ್ಚೇನಾದರೂ ಮನುಷ್ಯ ಸಾಧಿಸ್ತಾನೆಯಾ? ಪ್ರಾಣಿ ಪಕ್ಷಿಗಳು ಹೊಟ್ಟೆ ತುಂಬಿಸಿಕೊಳ್ತವೆ, ಮನುಷ್ಯರು ಅದಕ್ಕೆ ಏನು ಹೊರತಲ್ಲ.
ಈ ಜಗತ್ತನ್ನು ಸೃಷ್ಟಿ ಮಾಡಿದ ಆ ದೇವರು ಅದೆಷ್ಟು ಕಷ್ಟಪಟ್ಟಿರಬೇಕು ಸ್ನೇಹಿತರೆ. ಇದನ್ನು ನಾವು ಅರ್ಥ ಮಾಡಿಕೊಂಡೇವಾ? ಇಲ್ಲ, ಅದನ್ನು ಅರ್ಥ ಮಾಡಿಕೊಂಡೆ. ಇದನ್ನೆಲ್ಲ ಸೃಷ್ಟಿಸಿದ ಅವನಿಗೆ ಎಷ್ಟು ಕಷ್ಟವಾಗಿರ್ಬೋದು. ಅದಕ್ಕೆ ನಮಗೆ ಈ ಸೃಷ್ಟಿಯ ರಹಸ್ಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು ದೇವರು ನಮಗೆ ಕೊಟ್ಟಿಲ್ಲ. ಆ ದೇವರಿಗೆ ಮಾತ್ರ ಆ ಸೃಷ್ಟಿಯ ರಚನೆ ಗೊತ್ತಿರುವುದು. ಆದ್ದರಿಂದ ಆ ದೈವವನ್ನು ಸ್ಥಿರ ಮನಸ್ಸಿನಿಂದ, ಏಕಾಗ್ರತೆಯಿಂದ ಆ ಭಗವಂತನನ್ನು ನೆನೆಯಬೇಕು. ಎಲ್ಲ ವಿಷಯದಲ್ಲೂ ನೋಡಿ, ಪ್ರಪಂಚದಲ್ಲಿ ಎಷ್ಟು ಒಂದು ವಿಷಯಗಳನ್ನು ನಾವು ಕಾಣ್ತೇವೆ, ಅವುಗಳನ್ನೆಲ್ಲ ನೋಡ್ತಾ ಇದ್ದರೆ ಇದೆಲ್ಲ ಹೇಗೆ ಆಯಿತು, ಯಾರ ಸೃಷ್ಟಿ, ಎಲ್ಲಿಂದ ಬಂತು? ಆ ದೇವರಿಂದ ಮಾತ್ರ ಸಾಧ್ಯ. ಅವನಿಂದ ಸಾಧ್ಯ ಆಗುವುದಕ್ಕೆ ಮಾತ್ರ ಅವನನ್ನು ದೇವರ ಎಂತೇವೆ ನಾವು, ಭಗವಂತ ಅಂತ ಹೇಳ್ತೇವೆ. ಆ ಭಗವಂತನೊಬ್ಬನೇ ಅನೇಕ ರೂಪಗಳು. ನಮಗೆ ಇಷ್ಟವಾದ ರೂಪದಲ್ಲಿ ಅವನನ್ನು ಆರಾಧನೆ ಮಾಡುವುದು. ಯಾವುದೇ ರೂಪದಲ್ಲಿ ಆರಾಧನೆ ಮಾಡಿ, ಯಾವುದೇ ಒಂದು ದೇವರನ್ನು ಆರಾಧನೆ ಮಾಡಿದರೂ ಭಗವಂತ ನಿನಗರ್ಪಣೆ. ಆ ಭಗವಂತನೊಬ್ಬನೇ, ಅಲ್ಲಿ ಇನ್ನೊಂದು ಭಾಗವಿಲ್ಲ, ಯಾವುದೇ ಥರದ ವ್ಯತ್ಯಾಸವೇ ಇಲ್ಲ, ಅಲ್ಲಿ ಅವನೊಬ್ಬನೇ. ಹಾಗೇ ತಿಳಿದುಕೊಳ್ಳಬೇಕು. ನನ್ನ ಎಲ್ಲರ ಕಷ್ಟ ಪರಿಹಾರ ಮಾಡಲಿಕ್ಕೆ ಅವನಿಗೆ ಮಾತ್ರ ಸಾಧ್ಯವಿರುವುದು. ಮನುಷ್ಯರಿಂದ ಸಾಧ್ಯನಾ? ಇಲ್ಲ, ಅಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಯಾರಿಂದಲೂ ನಿಮ್ಮನ್ನು ಸಮಾಧಾನ ಪಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂಥ ಕಷ್ಟವೊಂದು ಬಂದಿರ್ತದೆ. ಆ ಮನಸ್ಸನ್ನು ಹೇಗೆ ಆ ಭಗವಂತ ತಿಳಿಗೊಳಿಸ್ತಾನೆ? ಎಷ್ಟೋ ಕಡೆ ನಾನು ನೋಡಿದ್ದೇನೆ, ಎಷ್ಟೋ ಕಡೆ ಸಣ್ಣ ಸಣ್ಣ ಪ್ರಾಯದ ಮಕ್ಕಳು ಸಾಯುವುದು ಕಣ್ಣ ಮುಂದೆ, ತಂದೆ ತಾಯಿ, ತುಂಬ ಕಷ್ಟದ ಒಂದು ಪರಿಸ್ಥಿತಿ ಅದು. ನಂತರ ಅವರು ಹೇಗೋ ನಮ್ಮ ನಿಮ್ಮಂಥವರ ನೆಂಟರ ಇಷ್ಟರ ಯಾರೂ ಅಲ್ಲ, ಆ ಭಗವಂತನೇ ಆ ಒಂದು ಶಕ್ತಿ ಕೊಟ್ಟು ಪರಿವರ್ತನೆ ಮಾಡಿ ಅದನ್ನು ಸಮಾಧಾನಿಸಿ ಎಷ್ಟು ಕೆಲಸ ಮಾಡ್ತಾನೆ ನೋಡಿ ದೇವರು. ದೇವರಿಗೆ ಎಷ್ಟು ಕೆಲಸ ಉಂಟು. ಯಾರಾದರೂ ಒಮ್ಮೆಯಾದರೂ ಆ ದೇವರಿಗೆ ಕೃತಜ್ಞತೆ ಹೇಳ್ತೇವ ನಾವು? ನಾನು ದಿವಸ ಮಲಗುವಾಗ ರಾತ್ರಿ ಹೇಳ್ತೇನೆ, ಅನ್ನ ನೀರು ಗಾಳಿ ಬೆಳಕು ಎಲ್ಲ ಕೊಟ್ಟೇ ಎಲ್ಲ ಭಗವಂತ, ನಿನಗಿದೋ ಅನಂತ ಅನಂತ ವಂದನೆಗಳು, ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಧನ್ಯವಾದಗಳು ದೇವರೇ. ಕೋಟಿ ಕೋಟಿ ಭಕ್ತರನ್ನು ಸಲಹೆ ಕಂದ, ಇನ್ನು ಯೋಗ ನಿದ್ರೆಯಲ್ಲಿ ಸಂಪೂರ್ಣ ವಿಶ್ರಾಂತಿ ಪಡೆಯಪ್ಪ ದೇವ, ನಾನು ನಿನ್ನ ನಾಮಸ್ಮರಣೆ ಮಾಡ್ತಾ ನಿದ್ದೆ ಹೋಗ್ತೇನೆ ಅಂತ ನಾನು ಪ್ರಾರ್ಥನೆ ಮಾಡಿಕೊಂಡೇ ಮಲಗುವುದು.
ಈಗಲ್ಲ, ಎಷ್ಟೋ ವರ್ಷ ಆಯಿತು. ಆಗ ಏನಾಗ್ತದೆ ದೇವರಿಗೆ? ಅಯ್ಯೋ, ನನ್ನ ಬಗ್ಗೆಯೂ ಯೋಚನೆ ಮಾಡ್ತಾಳಲ್ಲ, ನನ್ನ ಬಗ್ಗೆ ಹೀಗೂ ಯೋಚನೆ ಮಾಡಿ ದೇವರು ಕಾಣ್ತಾರೆ, ಅದನ್ನು ಪರಿಗಣಿಸಿಕೊಳ್ತಾರೆ. ಆಗ ಸಮರ್ಪಣಾ ಭಾವನೆ ಇರಬೇಕು ನಮ್ಮಲ್ಲಿ. ಭಗವಂತನಿಗೆ ಸಮರ್ಪಣೆ ಮಾಡುವುದು, ಭಗವಂತನಿಗೆ ಸಮರ್ಪಣೆ ಯಾವ ರೀತಿಯಲ್ಲೂ ಬೇಕಾದರೂ ಮಾಡ್ಬೋದು. ಆದ್ದರಿಂದ ಅಂಥ ಸ್ಥಿತಿಯನ್ನು ತಲುಪಿದಾಗ ಅದಕ್ಕಿಂತ ದೊಡ್ಡ ಲಾಭ ಜೀವನದಲ್ಲಿ ಯಾವುದೂ ಇಲ್ಲ ಸ್ನೇಹಿತರೆ. ಇದನ್ನು ಎಲ್ಲರೂ ತಿಳಿದುಕೊಳ್ಳಬೇಕು. ನಾನು, ನೀವು ಎಲ್ಲರೂ ತಿಳಿದುಕೊಳ್ಳಬೇಕು. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.